ಶಕ್ತಿ ಯೋಜನೆ ದುರುಪಯೋಗ ಪಡಿಸಿಕೊಳ್ತಿರುವ ಬಸ್ ಚಾಲಕ ಮತ್ತು ನಿರ್ವಾಹಕ. ಹೌದು, ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಡಿಪೋ ಘಟಕಕ್ಕೆ ಸೇರಿದ KA 26 F 0926 bus ಕೂಗನೂರಿನಿಂದ ಸುರಣಗಿ, ದೊಡ್ಡೂರು, ಶಿಗ್ಲಿ ಮಾರ್ಗವಾಗಿ ಲಕ್ಷ್ಮೇಶ್ವರಕ್ಕೆ ಬರಬೇಕು. ಆದರೆ ಬಸ್ ಚಾಲಕ ಶರಣಪ್ಪ ಪಾಟೀಲ್ ಅವರು ಶಕ್ತಿ ಯೋಜನೆ ದುರುಪಯೋಗ ಪಡಿಸಿಕೊಂಡು ಬಸ್ಸನ್ನ ಶಿಗ್ಲಿ ಬಸ್ ನಿಲ್ದಾಣಕ್ಕೆ ಬಿಡದೆ ಶಿಗ್ಲಿವರ ರಸ್ತೆ ಮುಖಾಂತರ ಓಡಿಸ್ಕೊಂಡು ಬಂದು ಜನರಿಗೆ ಸೇವೆಯನ್ನು ನೀಡದೆ ಖಾಲಿ ಬಸ್ಸನ್ನು ಓಡಿಸಿಕೊಂಡು ಬಂದಿದ್ದಾರೆ. ಇದನ್ನು ಪ್ರಶ್ನಿಸಿದ ಮಾಧ್ಯಮದವರಿಗೆ ತಪ್ಪಾಯಿತು ಸರ್ ಅಂತ ಮರಳಿ ಶಿಗ್ಲಿ ಬಸ್ ನಿಲ್ದಾಣಕ್ಕೆ ಹೋಗಿ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಲಕ್ಷ್ಮೇಶ್ವರ ಡಿಪೋ ಮ್ಯಾನೇಜರ್ ಅನ್ನ ಫೋನ್ ಮುಖಾಂತರ ಮಾತನಾಡಿಸಿದ್ರೆ ಫೋನನ್ನ ಅರ್ಧಕ್ಕೆ ಕಟ್ ಮಾಡಿ ದುರಾಹಂಕಾರ ವ್ಯಕ್ತಪಡಿಸುತ್ತಿದ್ದಾರೆ. ಸಂಬಂಧಪಟ್ಟ ಸಾರಿಗೆ ಘಟಕದ ಗದಗ ಡಿಪೋ ಡಿಸಿ ಅವರು ಹಾಗೂ ಸಾರಿಗೆ ಸಚಿವರು ಹೀಗೆ ಜನರಿಗೆ ಸೇವೆ ನೀಡದ ಶಕ್ತಿ ಯೋಜನೆ ದುರುಪಯೋಗ ಪಡಿಸಿಕೊಂಡು ಪ್ರಯಾಣಿಕರಿಗೆ ಮೋಸ ಮಾಡ್ತಿರುವ ಇಂಥ ಚಾಲಕ ಮತ್ತು ನಿರ್ವಾಹಕನ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಪ್ರಯಾಣಿಕರು ಒತ್ತಾಯಿಸುತ್ತಿದ್ದಾರೆ. Veeranna Hadapada, NKS TV4, Lakshmeshwar.